ಮಂಗಳವಾರ kalasapura ಗ್ರಾಮದಲ್ಲಿ ರಾಷ್ಟ್ರೀಯ ರೈತ ದಿನಾಚರಣೆಯ ಪ್ರಯುಕ್ತ ಐಸಿರಿ ಫೌಂಡೇಶನ್, ಕೃಷಿ ಇಲಾಖೆ ಮತ್ತು kalasapura ಗ್ರಾಮ ಪಂಚಾಯಿತಿಯ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ರೈತ ದೇವೋಭವ ಕಾರ್ಯಕ್ರಮವನ್ನು ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಉದ್ಘಾಟಿಸಿದರು.
ಎಂಥ ಜ್ಞಾನದ ಚಕ್ರಾಧಿಪತಿ ರೈತ, ಭೂಮಿ ತಾಯಿಯ ಬೀಜಾನುಮತಿ ರೈತ, ರೈತ.
ಕಾರ್ಯಕ್ರಮದಲ್ಲಿ ಉಚಿತ ಆರೋಗ್ಯ ತಪಾಸಣೆ, ರೈತ ಸ್ನೇಹಿ ಮೂರು ಕಾರ್ಯಕ್ರಮಗಳ ಲೋಗೋಗಳ ಅನಾವರಣ ಮತ್ತು ಮೂರು ಜನ ಸ್ಥಳೀಯ ಹಿರಿಯ ಕೃಷಿಕರಿಗೆ ಮಾದರಿ ಕೃಷಿಕ ಎರಡ್ ಸಾವಿರದ ಇಪ್ಪತ್ತೈದು ಪ್ರಶಸ್ತಿ ಪ್ರದಾನ ಮತ್ತು ಮಲೆನಾಡು ಐಸಿರಿ ಎರಡ್ ಸಾವಿರದ ಇಪ್ಪತ್ತಾರರ ಕ್ಯಾಲೆಂಡರ್ ಉದ್ಘಾಟನೆಯನ್ನ ಮಾಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯ ನಂತರ ಶಾಸಕರಾದ ಎಚ್ ಡಿ ತಮ್ಮಯ್ಯ ಮಾತನಾಡಿ, ರೈತರು ನೈಸರ್ಗಿಕ ಮತ್ತು ಸಮಗ್ರ ಕೃಷಿಯತ್ತ ಹೆಚ್ಚಿನ ಗಮನ ಹರಿಸಬೇಕು, ಆಗ ಮಾತ್ರ ಆರ್ಥಿಕ ಸಬಲತೆ ಸಾಧ್ಯ ಎಂದರು. ಮತ್ತು ನಮ್ಮ ಸರ್ಕಾರ ರೈತರ ಏಳ್ಗೆಗಾಗಿ ಅನೇಕ ಅನುಕೂಲತೆಗಳನ್ನು ಮಾಡಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುಕೂಲಗಳನ್ನು ಮಾಡೋದಾಗಿ ತಿಳಿಸಿದರು.
ಸಾವಯವ ಕೃಷಿ ಮುಖಾಂತರ, ಜೀರೋ ಕಲ್ಟಿವೇಶನ್ ಮುಖಾಂತರ, ಯಾವುದೇ ರಾಸಾಯನಿಕ ಗೊಬ್ಬರವನ್ನ ಬೆಳೆಸದೆ ಸಮ್ಮಿಶ್ರ ಬೆಳೆಯನ್ನ ಬೆಳೆದು ನಮ್ಮ ಜಿಲ್ಲೆಗೆ ಮತ್ತೆ ರಾಜ್ಯಕ್ಕೆ ಮಾದರಿ ಆಗಿದ್ದಾರೆ. ಅವ್ರ ರೀತಿಯಲ್ಲೇ ಇವತ್ತು ಮೂವರು ಸಾಧಕರು, ಕುಮಾರಸ್ವಾಮಿಯವರು, ರಮೇಶ್ರವರು, ನಾಗರಾಜ್ರವರು, ಅವರು ಸಹ ಕೃಷಿಯಲ್ಲಿ ಸಾಧನೆ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಇವತ್ತು ಇಲ್ಲಿ ಈ ಪ್ರಶಸ್ತಿ ಪ್ರದಾನವನ್ನ ಮಾಡ್ತಾ ಇದ್ದೇವೆ. ಸರ್ಕಾರ ಯಾವುದೇ ಇರಲಿ, ಜನಪ್ರತಿನಿಧಿ ಯಾರೇ ಇರಲಿ, ನಮ್ಮಗಳ ಕರ್ತವ್ಯ ಏನು ಅಂತ ಹೇಳಿದ್ರೆ, ಮೊದಲು ರೈತನ ಬಾಳನ್ನ ಹಸನಾಗಿ ಮಾಡುವಂತ ಕೆಲಸವನ್ನ ಯಾವುದೇ ಸರ್ಕಾರ ಜನಪ್ರತಿನಿಧಿ ಇದ್ರೆ ಮಾಡಬೇಕು. ಅದು ಅವನ ಮೊದಲ ಕರ್ತವ್ಯ. ಒಂದು ಕೃಷಿಕನ ಬಾಳನ್ನ ಹಸನಾಗಿ ಮಾಡೋದು, ಇನ್ನೊಂದು ಬಡವರ ಬಾಳಿಗೆ ಉತ್ತಮವಾದ ಆರೋಗ್ಯ ಮತ್ತೆ ಉತ್ತಮವಾದಂತಹ ಶಿಕ್ಷಣವನ್ನ ಕೊಡುವಂತ ಕೆಲಸವನ್ನ ನಾವು ಸರ್ಕಾರ ಜನಪ್ರತಿನಿಧಿಗಳು ಮಾಡಬೇಕು. ನಮ್ಮ ಜೊತೆ ಈ ರೀತಿ ಒಂದಷ್ಟು ಸಾರ್ವಜನಿಕರ ಹಿತಾಸಕ್ತಿ ಹೊಂದಿರತಕ್ಕಂಥ ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಸಹಭಾಗಿತ್ವ ಮಾಡಿದಾಗ ಸರ್ಕಾರದ ಕಾರ್ಯಕ್ರಮಗಳು ಯಶಸ್ವಿ ಆಗ್ತವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಿಮಗೆಲ್ರಿಗೂ ಗೊತ್ತಿದೆ, ಇಲ್ಲಿರೋ ರೈತರು ಈ ಹಿಂದೆ ನಿಮ್ಮ ತಂದೆ ನಿಮ್ಮ ಅಜ್ಜನ ಕಾಲದಲ್ಲಿ, ನಮ್ಮ ತಂದೆ ನಮ್ಮ ಅಜ್ಜನ ಕಾಲದಲ್ಲಿ, ಯಾಕೆಂದ್ರೆ ನಾನು ಒಬ್ಬ ಸಾಮಾನ್ಯ ಹಿರೇಮಗಳೂರಿನ ಒಬ್ಬ ಸಾಮಾನ್ಯ ರೈತ ಕುಟುಂಬದಲ್ಲಿ ಹುಟ್ಟಿದಂಥವನು. ಭತ್ತ ಬೆಳೆದ್ ಗೊತ್ತು, ರಾಗಿ ಬೆಳೆದ್ ಗೊತ್ತು. ಇಲ್ಲಿ ನಿಮ್ಮಲ್ಲಿ ತೆಂಗು ಅಡಿಕೆ ಇದೆ, ಆದ್ರೆ ನಮ್ಮಲ್ಲೇ ತೆಂಗು ಅಡಿಕೆ ಇರ್ಲಿಲ್ಲ. ನಗರದ ಸುತ್ತಮುತ್ತ ಇರ್ತಕ್ಕಂಥ ನಾವು ತರಕಾರಿ ಬೆಳೀತಾ ಇದ್ವಿ, ಬಿಟ್ರೆ ಭತ್ತ ರಾಗಿ ಬೆಳೀತಾ ಇದ್ವಿ.
ಆದ್ರೆ ರೈತರ ಕಷ್ಟ, ರೈತರ ಬವಣೆನ ಹುಟ್ಟದಾಗಿಂದ ನೋಡಿರ್ತಕ್ಕಂಥವ್ನು. ಒಂದ್ ಎಕರೆಯಲ್ಲಿ ಭತ್ತ ಬೆಳಿಬೇಕಾದ್ರೆ ಎಷ್ಟು ಕಷ್ಟ, ರಾಗಿ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಇದೆ. ಇಲ್ಲೆಲ್ಲ ಹಿಂದೆ ಹುಳ್ಳಿಕಾಳು ಜೋಳನು ಬೆಳೀತಾ ಇದ್ರು. ಇವತ್ತು ದೇವ್ರ ದಯದಿಂದ ಅಡಿಕೆ ಹಾಕಿದ್ದಾರೆ. ಕಳೆದ ಹತ್ತು ವರ್ಷದಿಂದ ಹಿಂದೆ ಬರಗಾಲ ಎಲ್ಲ ಬಂದು ಬೋರಲ್ಲೆಲ್ಲ ನಿಂತೋಗಿ ತುಂಬಾ ಜನ ಇಲ್ಲಿ ರೈತರು ನಷ್ಟ ಮಾಡ್ಕೊಂಡ್ರೆ ತುಂಬಾ ಜನ ಇದ್ದಾರೆ. ನಮಗೆ ಒಂದು ವಿಷಾದ ಏನು ಅಂತ ಹೇಳಿದ್ರೆ, ರೈತರು ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಮಾಡ್ಕೊಂಬಾರ್ದು. ನನ್ನ ಕಳಕಳಿಯ ಮನವಿ, ಆತ್ಮಹತ್ಯೆ ಮಾಡ್ಕೊಂಡಂಗೆ ಅವರು ರೈತರು ಬೆಳೆನ ಬೆಳಿಲಿಕ್ಕೆ ಹಲವಾರು ಬೆಳೆಗಳಿದಾವೆ. ಅದನ್ನ ಕೃಷಿ ಇಲಾಖೆಯ ಅಧಿಕಾರಿಗಳು ಬಂದು ನಿಮಗೆ ತಿಳಿಸ್ತಾರೆ, ಅಥವಾ ನಮ್ಮ ನಾರಾಯಣಪುರ ಅವರೇ ಹೇಳ್ತಾರೆ. ಒಟ್ಟು ಅವ್ರದ್ದು ಐದು ಎಕರೆ ಅಲ್ವಾ ಸರ್, ಅದು ಹನ್ನೆರಡು ಎಕರೆ. ಫಸ್ಟ್ ಐದು ಎಕರೆ ತಗೊಂಡಿದ್ರಿ, ಆಮೇಲೆ ಅದನ್ನ ಹನ್ನೆರಡು ಎಕರೆಗೆ ಮಾಡಿದ್ರು. ಅದ್ರ ಜೊತೆ ಹನ್ನೆರಡು ಎಕರೆ ಅವ್ರು ಮಾಡಿದ್ರು ಒಂದ್ ಎಕರೆಲಿ ಎಷ್ಟು ಫಸಲನ್ನ ಬೆಳಿಬೋದು ಅನ್ನೋದನ್ನ ಸಂಪೂರ್ಣ ಮಾಹಿತಿನ ಕೊಡ್ತಾರೆ ಅಲ್ವಾ. ಹಾಗಾಗಿ ಹೆಚ್ಚು ನೀರನ್ನ ಉಪಯೋಗಿಸಿ ಬೆಳೆಯುವಂತ ಬೆಳೆಗಿಂತ ಈ ಭಾಗದಲ್ಲಿ ಕಡಿಮೆ ನೀರನ್ನ ಉಪಯೋಗಿಸಿ ಬೆಳೆಯುವಂತ ಹಲವಾರು ಬೆಳೆಗಳು ಕೃಷಿ ಇಲಾಖೆಯಲ್ಲಿ ಇದಾವೆ. ಆ ರೀತಿ ಬೆಳೆಗಳನ್ನ ಬೆಳೆದಾಗ ಖರ್ಚು ಕಡಿಮೆ ಮಾಡಿ ಆದಾಯ ಜಾಸ್ತಿ ಆಗುವಂತ ಬೆಳೆಗಳನ್ನ ಬೆಳೆದಾಗ ರೈತ ಯಾವ ಕಾರಣಕ್ಕೂ ತಾನು ಅಪಾಯಕ್ಕೆ ಒಳಗಾಗಲ್ಲ. ಅದರ ಜೊತೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಹಿಂದೆ ರೈತರು ಎಲ್ಲ ಸ್ವಾವಲಂಬಿಗಳಾಗಿದ್ರು ಸ್ವಾವಲಂಬಿಗಳಾಗಿದ್ರು ನಿಮ್ಗೆಲ್ರಿಗೂ ಗೊತ್ತಿದೆ. ಯಾರು ಬೀಜವನ್ನ ಕೊಂಡು ತರ್ತಿರ್ಲಿಲ್ಲ, ಅವರೇ ಬೀಜನ ಮಾಡ್ತಾ ಇದ್ರು. ಯಾರು ರಾಸಾಯನಿಕ ಗೊಬ್ಬರಗಳನ್ನ ಕೊಡ್ತಾ ಇರ್ಲಿಲ್ಲ, ಅವ್ರವ್ರ ಮನೆಯಲ್ಲೇ ಹಸು ಸಾಕೋದ್ರ ಮುಖಾಂತರ. ಯಾಕೆಂದ್ರೆ ಕೃಷಿ ಜೊತೆ ಹೈನುಗಾರಿಕೆಯನ್ನ ಉಪಕಸುಬಾಗಿ ಮಾಡ್ಕೊಂಡಂತ ನಮ್ಮ ಭಾಗದ ರೈತರು ಗೊಬ್ಬರವನ್ನು ಅವರೇ ತಯಾರು ಮಾಡ್ಕೊಂತ ಇದ್ರು, ಗೊಬ್ಬರನು ಅವರೇ ಉಪಯೋಗಿಸ್ತಾ ಇದ್ರು, ಬೀಜನೂ ಅವರೇ ತಯಾರು ಮಾಡ್ಕೊಂತ ಇದ್ರು. ಆಗ ಅವರಿಗೆ ಜೊತೆಗೆ ಸಮ್ಮಿಶ್ರ ಬೆಳೆನ ಬೆಳೀತಾ ಇದ್ರು. ಅವತ್ತಿನ ವಾತಾವರಣಕ್ಕೆ ತಕ್ಕಂತೆ ಅವತ್ತಿನ ನೀರಿನ ಅನುಗುಣವಾಗಿ ಸಮ್ಮಿಶ್ರ ಬೆಳೆಯನ್ನು ಬೆಳೆದಾಗ ಯಾರು ಆ ಸಂದರ್ಭದಲ್ಲಿ ತೊಂದರೆಗೆ ಒಳಗಾಗ್ತಿರ್ಲಿಲ್ಲ. ಈಗೇನಾಗಿದೆ ಅಂತ ಹೇಳಿದ್ರೆ ಎಲ್ಲರೂ ಕಮರ್ಷಿಯಲ್ ಬೆಳೆಗಳ ಕಡೆ ಗಮನ ಕೊಟ್ಟಿದ್ದಾರೆ. ತಪ್ಪೇನಿಲ್ಲ ಅದು ಮಾಡೋದ್ರಿಂದ. ಯಾಕೆ ಅಂತ ಹೇಳಿದ್ರೆ ಎಲ್ರಿಗೂ ಕಮರ್ಷಿಯಲ್ ಬೆಳೆನ ಬೆಳಿಬೇಕು ಅನ್ನೋ ಒಂದು ಉತ್ಸಾಹ ಇದೆ. ಅದಕ್ಕೆ ಬೇಕಾಗುವಂತ ನೀರಿನ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸವನ್ನ ಸರ್ಕಾರ, ಜನಪ್ರತಿನಿಧಿಗಳು ನಾವು ಮಾಡಬೇಕು. ಇತ್ತೀಚೆಗೆ ನೀವು ನೋಡಿದಿರಿ, ಕಳೆದ ಎರಡು ವರ್ಷದಿಂದ ಇಲ್ಲಿ kalasapura ಕೆರೆ ಇರ್ಬೋದು, ಬೆಳವಾಡಿ ಕೆರೆ ಇರ್ಬೋದು, ಮಾಚನಹಳ್ಳಿ ಕೆರೆ ಇರ್ಬೋದು, ಕುರುಬ್ರಳ್ಳಿ ಕೆರೆ ಇರ್ಬೋದು, ದೇವನೂರ್ ಕೆರೆ ಇರ್ಬೋದು, ತುಂಬಿ ಕೋಡಿ ಹರಿತಾ ಇದ್ದಾವೆ. ಈಗಲೂ ಬೆಳವಾಡಿ ಕೆರೆ ಕೋಡಿ ಹರಿತಾ ಇದೆಯಾ ಇಲ್ವಾ? ಹೋಗ್ತಾ ಇದೆಯಾ ಇಲ್ವಾ ಕೋಡಿ ಮೇಲೆ ನೀರು? ಅದು ಅದಾಗೆ ಬಂದು ತುಂಬಿತ್ತ?
ಇಲ್ಲ ಮಳೆಗೆ ಬಂದು ತುಂಬಿದ್ದ? ನಮ್ಮ ಸರ್ಕಾರ, ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ನೀರಾವರಿ ಸಚಿವರಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಅವರಿಗೆ ನಮ್ಮ ಮನವಿ, ನಮ್ಮ ರೈತರ ಕಷ್ಟವನ್ನು ತಿಳಿಸಿದಾಗ ಎತ್ತಿನೊಳೆ ಯೋಜನೆ ಬೇರೆ ಕಡೆ ಇಲ್ಲಿಗೆ ಅಲೋಕೇಟ್ ಆಗದೆ ಇದ್ರು ಎತ್ತಿನೊಳೆ ಯೋಜನೆನ ಈ ಕಡೆ ತಿರುಗಿಸಿದ್ರಿಂದ ಪರ ಫಲವಾಗಿ ಹಳೆಬೀಡು ಕೆರೆ, ಬೆಳವಾಡಿ ಕೆರೆ, ಮಾಚನಹಳ್ಳಿ ಕೆರೆ, ಕುರುಬ್ರಳ್ಳಿ ಕೆರೆ ಮುಖಾಂತರ ದೇವನೂರು ಕೆರೆಗೆ ಹೋಗಿ ವಾಣಿ ವಿಲಾಸ್ ಕೆರೆಗೆ ಹೋಗ್ತಾ ಇದೆ. ಇದು ಶಾಶ್ವತವಾದ ಯೋಜನೆನ? ಖಂಡಿತ ಇಲ್ಲ, ಇದು ತಾತ್ಕಾಲಿಕ ಯೋಜನೆ. ಶಾಶ್ವತವಾದ ಯೋಜನೆ ಯಾವುದು ಅಂತ ಹೇಳಿದ್ರೆ ಭದ್ರಾ ಉಪಕಣಿವೆ ಯೋಜನೆ ಹಿಂದಿನ ಸರ್ಕಾರದಲ್ಲೇ ಮಂಜೂರಾಗಿ ಎರಡಂತ ಟೆಂಡರ್ ಕರೆದಿದ್ರು. ಈಗ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಮೂರನೇ ಹಂತದ ಕಾಮಗಾರಿಗೆ ಟೆಂಡರ್ ಕರೆದು ಇನ್ನೇನು ಗುದ್ಲಿ ಪೂಜೆ ಮಾಡಿ ಕೆಲಸ ಸ್ಟಾರ್ಟ್ ಮಾಡ್ತೇವೆ. ಆ ಮೂರನೇ ಹಂತ ನಾಲ್ಕನೇ ಹಂತ ಕಾಮಗಾರಿ ಮುಗಿದ ಮೇಲೆ, ರಣಘಟ್ಟ ಯೋಜನೆ ಮುಗಿದ ಮೇಲೆ ಆಗ ಈ ಭಾಗದ ರೈತರಿಗೆ ಕೆರೆ ತುಂಬಿಸುವ ಯೋಜನೆ ಶಾಶ್ವತವಾಗಿ ಕೆರೆ ತುಂಬುತ್ತವೆ. ಆಗ ಇಲ್ಲಿನ ರೈತರಿಗೆ ಕೆರೆ ನೀರು ಮತ್ತೆ ಬೋರ್ವೆಲ್ಗಳು ರೀಚಾರ್ಜ್ ಆಗಿ ಆಗ ರೈತರಿಗೆ ಒಳ್ಳೆಯ ನೀರು ಸಿಗ್ತದೆ. ಆ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡಿದವೆ, ಖಂಡಿತ ಆಗುತ್ತೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಐಸಿರಿ ಫೌಂಡೇಶನ್ನ ಅಧ್ಯಕ್ಷರಾದ ರೋಹನ್ ಭಾರ್ಗವಪುರಿ ಮಾತನಾಡಿ, ಹೇಗೆ ನಾವು ತಂದೆ ತಾಯಿಯನ್ನ ದೇವರ ಸಮಾನ ಎನ್ನುತ್ತೇವೋ ಅದೇ ರೀತಿ ರೈತರೂ ಕೂಡ ದೇವರ ಸಮಾನವಾದ್ದರಿಂದ ರೈತ ದೇವೋಭವ ಎಂದು ಕಾರ್ಯಕ್ರಮವನ್ನ ಮಾಡುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಐಸಿರಿ ಫೌಂಡೇಶನ್ ರೈತರಿಗೋಸ್ಕರ ಅನೇಕ ಕಾರ್ಯಕ್ರಮಗಳನ್ನ ಮಾಡಲಿದೆ ಎಂದರು.
ಇನ್ನ ನಮ್ಮ ಕನಕದಾಸರ ಒಂದು ರಾಮಧಾನ್ಯ ಚರಿತೆ ನಾವಿಲ್ಲಿ ನೋಡ್ಬೋದು. ರಾಮಧಾನ್ಯ ಇದೆ ನಮ್ಮ ರಾಗಿ, ಅದರಲ್ಲಿ ರೈತರ ಒಂದು ಹೇಗೆ ಅವ್ರ ಸಮಾಜಕ್ಕೆ ಸಮಾಜಕ್ಕೆ ಒಂದು ಬಲವಾಗಿದ್ದಾರೆ ಅಂತ ಒಂದು ವಿಸ್ತರಿಸ್ತಾರೆ. ಅದಲ್ಲದೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಇವತ್ತಿನ ಉಲ್ಲೇಖ ಪ್ರಕಾರ ಭಾರತದ ಪ್ರಪ್ರಥಮ ರೈತ ನಾಯಕ, ಯಾರು ಕಾಯಕವೇ ಕೈಲಾಸ ಅಂತ ಒಂದು ತತ್ವವನ್ನು ಕೊಟ್ರು, ಅದನ್ನ ನಂಬಿರೋರು ರೈತರು. ಆ ಕಾಯಕ ತತ್ವವನ್ನು ಆಚರಿಸಿರೋ ಎಲ್ಲಾ ರೈತರಿಗೂ ಒಂದು ಅಭಿನಂದನೆಗಳು ಬಂಧುಗಳೇ. ಹಾಗಾಗಿ ನಾವು ರೈತ ದೇವೋಭವ ಅಂತ ಹೇಳೋದ್ರಲ್ಲಿ ಇನ್ನೇನು ದೊಡ್ಡ ವಿಷಯ ಇಲ್ಲ. ಯಾಕೆಂದ್ರೆ ಅಂತಹ ಮಹನೀಯ ವ್ಯಕ್ತಿಯರು ಆ ತರ ಎಲ್ಲ ವಿವರಣೆಯನ್ನ ಕೊಟ್ಟಿರುವಾಗ ನಾವು ಕೇವಲ ನಮ್ಮ ರೈತರು ಯಾರು ನಾವು ಅವ ಅವಲಂಬಿತರಾಗಿದ್ವಿ ಅವ್ರನ್ನ ದೇವರಿಗೆ ಒಂದು ಸಮ ಅಂತ ನಾವು ಒಂದು ಘೋಷಣೆಯನ್ನ ಕೊಟ್ಟಿದ್ದೇವೆ. ಒಂದು ಹೇಳ್ಬೇಕು ಬಂಧುಗಳೇ, ಈ ಸಂಸ್ಥೆ ಐಸಿರಿ ಫೌಂಡೇಶನ್ ಸಂಸ್ಥೆಯ ಸಂಸ್ಥಾಪಕರಾಗಿರುವ ಎಚ್ ಡಿ ತಮ್ಮಯ್ಯಣ್ಣನವರಾಗಿರ್ಲಿ, ಇನ್ನ ನಮ್ಮ ಟ್ರಸ್ಟಿ ಮೆಂಬರ್ಸ್ ಎಲ್ಲ ಉದ್ಯೋ ಉದ್ಯಮದಲ್ಲಿರೋರು ಹಾಗೂ ಬೇರೆ ಬೇರೆ ಉದ್ಯೋಗದಲ್ಲಿರೋರು, ನಮ್ ಯಾರ ಟ್ರಸ್ಟಿ ಇಲ್ಲಿ ಕಳಸಾಪುರದಲ್ಲೂ ಎಷ್ಟೋ ಜನ ಇದ್ದಾರೆ, ಅವ್ರ ಎಲ್ಲರ ಒಂದು ಕನಸಿನ ಕೂಸು ಏನಾಗಿತ್ತು ಅಂದ್ರೆ ನಮ್ಮ ಫೌಂಡೇಶನ್ ಮೂಲಕ ರೈತರಿಗೂ ಮುಟ್ಬೇಕು, ರೈತರಿಗೂ ತಲುಪಬೇಕು ನಮ್ಮ ಕಾರ್ಯಕ್ರಮಗಳು. ಒಂದೊಂದು ಗ್ರಾಮೀಣ ಪ್ರದೇಶ ಅಂದ್ರೆ ನಗರಕ್ಕೆ ಸೀಮಿತವಲ್ಲದೆ ಹಳ್ಳಿಗಳಿಗೂ ತಲುಪಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಮೂರು ಕಾರ್ಯಕ್ರಮ ಅಂದ್ರೆ ಮುಂಬರುವ ಮಾಸಿಕ ಕಾರ್ಯಕ್ರಮಗಳನ್ನ ನಾವು ಲೋಗೋನ ಅನಾವರಣ ಮಾಡಿದ್ವಿ. ಮೂರು ಯಾವುದು ಅಂತ ಸಣ್ಣದಾಗಿ ಹೇಳ್ಬಿಡ್ತೀನಿ. ಮಾರ್ಗದರ್ಶನ, ಐಸಿರಿ ಕೃಷಿ ಮಾರ್ಗದರ್ಶನ. ಈಗಾಗ್ಲೇ ನಮ್ಮ ದಕ್ಷಿಣ ಭಾರತದ ನೈಸರ್ಗಿಕ ಕೃಷಿ ಪಿತಾಮಹ ಅಂತಾನೆ ಹೆಸರಾಗಿರುವಂತಹ ಚಂದ್ರಶೇಖರ್ ಅಣ್ಣನವರ ಮಾರ್ಗದರ್ಶನ ಮತ್ತೆ ಇನ್ನಿತರ ಇಲಾಖೆ ಮತ್ತೆ ಎಕ್ಸ್ಪರ್ಟ್ಸ್ ಯಾರು ಅದರಲ್ಲಿ ವಿದ್ವಾಂಸರಿದ್ದಾರೆ ಅವರನ್ನ ನಾವು ರೈ ಐಸಿರಿ ಕೃಷಿ ಮಾರ್ಗದರ್ಶನ ಅಂತ ಪ್ರತಿ ತಿಂಗಳು ಒಂದೊಂದು ಹಳ್ಳಿಗೆ ಒಂದೊಂದು ರೈತರಿಗೆ ಹೇಗೆ ಮಾರ್ಗದರ್ಶನ ಮಾಡ್ಬೋದು, ಅದು ಫ್ರೀ ಆಫ್ ಕಾಸ್ಟ್, ಉಚಿತವಾಗಿ ಹೇಗೆ ಮಾಡಬಹುದು ಅನ್ನೋ ಒಂದು ಕಾರ್ಯಕ್ರಮವನ್ನು ತಗೊಂಡು ಹೋಗ್ತಾ ಇದ್ದೇವೆ. ಮುಂಬರುವ ದಿನಗಳಲ್ಲಿ ಫ್ಯಾಕ್ಟ್ರಿ ಟು ಫಾರ್ಮರ್ಸ್, ಇವತ್ತು ನಾವು ಕಂಪ್ಲೀಟ್ಲಿ ಏನು ನಾವು ಸಂಪೂರ್ಣವಾಗಿ ಒಂದು ಭೂಮಿಯನ್ನ ನಂಬಿದ್ದೇವೆ, ಹಾಗೆ ಈ ವೈಜ್ಞಾನಿಕವಾದ ವಿಚಾರಗಳಲ್ಲೂ ನಂಬಿದ್ದೇವೆ. ಅದಕ್ಕೆ ರೈತರನ್ನ ವೈಜ್ಞಾನಿಕವಾದ ಅಭಿವೃದ್ಧಿಯಲ್ಲಿ ಮುಂಬಂದಿರುವಂತಹ ಈ ಫ್ಯಾಕ್ಟರಿ ಸಿಸ್ಟಮ್ಗೆ ಹೇಗೆ ಕನೆಕ್ಟ್ ಮಾಡಬೇಕು, ನಾವು ಐಸಿರಿ ಫೌಂಡೇಶನ್ ವತಿಯಿಂದ Sons of Soil the Farmers Club ಅಂತ ಒಂದು ಓಪನ್ ಮಾಡ್ತಾ ಇದ್ದೇವೆ. ಅಂದ್ರೆ ಮಣ್ಣಿನ ಮಕ್ಕಳ ಕ್ಲಬ್. ಇದು ಶಾಸಕರಾದ ಎಚ್ ಡಿ ತಮ್ಮಣ್ಣನವರು ಮತ್ತೆ ಸಮಾನ ಮನಸ್ಕರ ಒಂದು ಕನಸಿನ ಕೂಸು, ಅವರಿಗೆ ಒಂದು ಅಭಿನಂದನೆಯನ್ನ ಕೊಡೋಣ. ಮುಂಬರುವ ದಿನಗಳಲ್ಲಿ ಚಿಕ್ಕಮಗಳೂರಿನ ಬೇರೆ ಬೇರೆ ಭಾಗದಲ್ಲಿ ಈ ಮಣ್ಣಿನ ಮಕ್ಕಳ ಕ್ಲಬ್, ಯಾಕೆ ನಗರದಲ್ಲಿರೋರು ಮಾತ್ರ ಕ್ಲಬ್ ಕಟ್ಬೇಕು, ಯಾಕೆ ಆ ಕ್ಲಾಸ್ ಸಿಸ್ಟಮ್ ಬರೀ ನಗರದಲ್ಲಿರೋರಿಗಿರ್ಬೇಕು, ರೈತರ ಮಕ್ಕಳಿಗೆ ಹೇಗೆ ಏನು ಸಂಭ್ರಮಾಚರಣೆ ಒಂದು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಇರಬಾರ್ದಾ, ಇರ್ಬೇಕು ಅನ್ನೋ ಉದ್ದೇಶದಲ್ಲಿ ಆ ಕ್ಲಬ್ ಮತ್ತೆ ಈ ಒಂದು ಆ ಕಾರ್ಯಕ್ರಮಗಳ ಅನಾವರಣವನ್ನ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಈ ಎಲ್ಲಾ ಕೆಲ್ಸಕ್ಕೆ ಒಂದು ಆಧ್ಯಾತ್ಮಿಕವಾದ ಶಕ್ತಿ ನಮ್ಮಲ್ಲಿ ಇರ್ಬೇಕು ಅಂದ್ರೆ ಹಿರಿಯರು, ಇಲ್ಲಿ ಹಿರಿಯ ಮುಖಂಡರು ಇದ್ದಾರೆ, ಜೊತೆಗೆ ಆಧ್ಯಾತ್ಮಿಕ ಶಕ್ತಿಯ ಒಂದು ಪ್ರ ಪ್ರತೀಕವಾಗಿ ನಮ್ ಜೊತೆ ಅಕ್ಕವರಿದ್ದಾರೆ. ಸೊ ಇಲ್ಲಿರೋ ಅಷ್ಟು ಹಿರಿಯರಿಗೆ ವೇದಿಕೆ ಮೇಲಿರೋ ನಾನು ಒಬ್ಬರೇ ಹೆಸರು ತೆಕ್ಕೊಳಲ್ಲ, ಯಾಕೆಂದ್ರೆ ಇವತ್ತು ಈ ಕಾರ್ಯಕ್ರಮ ನಡೆದಿದೆ ಅಂದ್ರೆ ಐಸಿರಿ ಫೌಂಡೇಶನ್ ಅಥವಾ ರೋಹನ್ ಒಬ್ನಿಂದ ಅಲ್ಲ, ಅಥವಾ ನಮ್ಮ ತಂಡದ ಹುಡುಗರಿಂದ ಅಲ್ಲ, ನಾವಿನ್ನೂ ಯುವಕರು. ಇದಕ್ಕೆ ಕಾರಣ ಇಲ್ಲಿರೋ ಅಷ್ಟು ಜನರು, ಸಿಂದಿಗೆರೆ ಆಗಿರ್ಲಿ, ಕಳಸಾಪುರ ಆಗಿರ್ಲಿ, ಈಶ್ವರಹಳ್ಳಿ ಆಗಿರ್ಲಿ, ಬೆಳವಾಡಿ ಆಗಿರ್ಲಿ, ನಮ್ಮ ಮಾಚೇನಹಳ್ಳಿ ಆಗಿರ್ಲಿ, ಅಥವಾ ನಮ್ಮ ಕೆ ಬಿ ಆರ್ ಆಗಿರ್ಲಿ, ಅಷ್ಟು ಗ್ರಾಮ ಪಂಚಾಯತಿ ಸದಸ್ಯರು ಒಂದ್ ಪೂರ್ವಭಾವಿ ಸಭೆ ಮಾಡ್ಬೇಕಾದ್ರೆ ಹಿಂಗ್ ಮಾಡೋಣ, ಸರಿಯಾಗುತ್ತೆ, ಚೆನ್ನಾಗ್ ಮಾಡುತ್ತೆ, ಒಂದು ಪ್ರ ಪ್ರಯೋಗವನ್ನ ಹಾಕ್ಬಿಡೋಣ, ಕೈ ಹಾಕ್ಬಿಡೋಣ ಅಂತ ನಮ್ಗೆ ಎಲ್ಲಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು ಎಲ್ಲರೂ ಸಹಾಯ ಕೊಟ್ರು. ನಿಮ್ಮೆಲ್ಲರಿಗೂ ಅಭಿನಂದನೆಗಳು, ಧನ್ಯವಾದಗಳು. ಮುಂಬರುವ ದಿನಗಳಲ್ಲಿ ನಾವು ಇನ್ನಷ್ಟು ಸಾತ್ವಿಕ ಸದುದ್ದೇಶ ರೈತ ಪರ ವಿಚಾರಗಳ ಕಾರ್ಯಕ್ರಮವನ್ನ ಹಳ್ಳಿ ಹಳ್ಳಿಗೆ, ಇವತ್ತು ನಾವು ಕೇವಲ ಕಳಸಾಪುರದಲ್ಲಿ ಮಾಡಿದ್ದೇವೆ, ಇನ್ನು ಬೇರೆ ಬೇರೆ ಹಳ್ಳಿಯ ನಮ್ಮ ಸದಸ್ಯರಿದ್ದಾರೆ, ಬೇರೆ ಬೇರೆ ಹಳ್ಳಿಗೂ ನಾವು ಮಾಸಿಕವಾಗಿ ಈ ತರದ ಒಂದು ಕಾರ್ಯಕ್ರಮಗಳು, ಈ ತರ ಒಂದು ರೈತರ ದಿನ ಅಲ್ದೇನೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಆಯೋಜಿಸ್ಕೊಂತೇವೆ. ಈಗ ಸಮಾಜಕ್ಕೆ ಒಂದು ಪುಟ್ಟ ಕಾಲು ನಮ್ಮ ಐಸಿರಿ ಫೌಂಡೇಶನ್ ಅಂಬೆಗಾಲಿಡ್ತದೆ. ನಿಮ್ಮೆಲ್ಲರ ಆಶೀರ್ವಾದದ ಒಂದು ಅಕ್ಷತೆ ಕಾಳು ನಮ್ಮ ಸಂಸ್ಥೆ ಮೇಲಿರ್ಲಿ. ಮತ್ತೊಮ್ಮೆ ರೈತ ದೇವೋಭವ, ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್, ಜೈ ಅನುಸಂಧಾನ್, ರೈತ ದೇವೋಭವ.
ಈ ಸಮಯದಲ್ಲಿ ನೈಸರ್ಗಿಕ ಕೃಷಿಕರಾದ ಚಂದ್ರಶೇಖರ್ ನಾರಾಯಣಪುರ, ರಾಜಯೋಗಿನಿ ಡಾಕ್ಟರ್ ಬಿಕೆ ಭಾಗ್ಯಲಕ್ಷ್ಮಿ, ಜಂಟಿ ಕೃಷಿ ನಿರ್ದೇಶಕರಾದ ತಿರುಮಲೇಶ, kalasapura ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ನೂರಾರು ರೈತರು ಉಪಸ್ಥಿತರಿದ್ದರು.
ಸುಸ್ಥಿರವಾಗಿದ್ರೆ ಇಡೀ ದೇಶ ಸುಸ್ಥಿರವಾಗಿರುತ್ತೆ. ಯಾವಾಗ ರೈತನ ಬದುಕು ಅಸ್ಥಿರವಾಗುತ್ತೆ, ಆಗ ಇಡೀ ದೇಶದ ಬದುಕೆ ಅಸ್ಥಿರವಾಗ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ನಾವು ಕೃಷಿಕನ ಬದುಕನ್ನ ಸುಸ್ಥಿರಗೊಳಿಸಂತ ಕೆಲಸದ ಕಡೆಗೆ ಹೆಚ್ಚು ಒತ್ತು ಕೊಡಬೇಕು ಅಂತೇಳಿ ನನ್ನೊಂದು ಮನವಿ. ಇವತ್ತು ಸರ್ಕಾರನೇ ನಮ್ಮ ಎದುರಿಗಿದೆ. ಇವತ್ತು ಸಿರಿಧಾನ್ಯದ ಬಗ್ಗೆ ಹೆಚ್ಚು ಒತ್ತು ಕೊಡ್ತಾರೆ. ಸಿರಿಧಾನ್ಯದ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಕಳೆದ ಮೂರು ವರ್ಷದ ಹಿಂದೆ ರಾಜ್ಯ ಸರ್ಕಾರ ಒಬ್ಬ ಕೃಷಿಕನಿಗೆ ಒಂದ್ ಎಕರೆಗೆ ಹತ್ತು ಸಾವಿರ ರೂಪಾಯಿ ಪ್ರೋತ್ಸಾಹ ಧನ ಕೊಡ್ತೀವಿ ಅಂತೇಳಿ ಅನೌನ್ಸ್ ಮಾಡಿದ್ರು. ಒಂದು ವರ್ಷ ಕೊಟ್ಟರು, ಮತ್ತೆ ಅದು ನಿಂತೋಯ್ತು. ರೈತನಿಗೆ ಆ ತರದ ಧಾನ್ಯಗಳನ್ನು ಬೆಳೆಯುವಾಗ ಅನೇಕ ಖರ್ಚಿರುತ್ತೆ ಮತ್ತು ಆದಾಯ ಕಡಿಮೆ ಇರುತ್ತೆ. ಅದನ್ನ ಸರಿದೂಗಿಸೋದಕ್ಕಾಗಿ ಹತ್ತು ಸಾವಿರ ಒಬ್ಬ ರೈತನಿಗೆ ಒಂದ್ ಎಕರೆ ಕೊಟ್ಟಿದ್ದೇ ಆಗಿದ್ರೆ ಇವತ್ತು ಸಿರಿಧಾನ್ಯದ ಉತ್ಪಾದನೆ ಹೆಚ್ಚಾಗ್ತಾ ಇತ್ತು, ಅದು ನಿಂತೋಯ್ತು. ಇನ್ನ ಇವತ್ತು ಆಹಾರ ಬೆಳೆಯಂತ ರೈತ ರೈತನ ಸ್ಥಿತಿ ಏನಾಗಿದೆ, ಅಡಿಕೆ ಮತ್ತು ತೆಂಗು ಬೆಳೆಯಂತ ರೈತನ ಸ್ಥಿತಿ ಏನಾಗಿದೆ ನಾವು ಆಲೋಚನೆ ಮಾಡ್ತೀವಿ. ಪಕ್ಕದ ಮನೆಯವನು ತೆಂಗು ಹಾಕಿದ, ಅಡಿಕೆ ಹಾಕಿದ, ಅವನೊಂದಿಷ್ಟು ದುಡ್ಡು ಮಾಡ್ತಾ ಇದ್ದಾನೆ, ನಾನು ಯಾಕೆ ರಾಗಿ ಬೆಳ್ಕೊಂಡಿರ್ಲಿ, ನಾನು ತೆಂಗು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಬೋರ್ ಇನ್ನೂರು ಅಡಿ ಇನ್ನೂರು ಅಡಿಯಿಂದ ಎಂಟ್ನೂರು ಅಡಿ ತನಕ ಬೋರ್ ಹಾಕಿಸ್ಬಿಟ್ಟು ಆತನು ಅಡಿಕೆ ತೋಟ ಮಾಡೋದು. ಆಹಾರ ಬೆಳೆಯಂತ ಭೂಮಿ ತೋಟಗಾರಿಕಾ ಬೆಳೆಗಳಾಗಿ ಕನ್ವರ್ಷನ್ ಆಗ್ತಾ ಇದೆ ಇವತ್ತು. ಇವತ್ತು ಭಾರತದಲ್ಲಿ ಹಸಿರು ಕ್ರಾಂತಿ ಬಂದ ಮೇಲೆ ಆಹಾರ ಧಾನ್ಯ ಉತ್ಪಾದನೆ ಹೆಚ್ಚು ಮಾಡಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ರಾಸಾಯನಿಕ ಗೊಬ್ಬರ, ಹೈಬ್ರಿಡ್ ಬೀಜಗಳನ್ನು ಭಾರತಕ್ಕೆ ತರಿಸಿದ್ದಷ್ಟೇ ಅಲ್ಲ, ಅದರ ನೀರಾವರಿ ವ್ಯವಸ್ಥೆಗಾಗಿ ಭಾರತದಲ್ಲಿ ಆರ್ನೂರು ಅಣೆಕಟ್ಟುಗಳನ್ನ ನಿರ್ಮಾಣ ಮಾಡಿದ್ದಾರೆ. ಆರ್ನೂರು ಅಣೆಕಟ್ಟುಗಳನ್ನ ನಿರ್ಮಾಣ ನಿರ್ಮಾಣ ಮಾಡಿದ ಪರಿಣಾಮ ಏನಾಯಿತು ಅಂತಂದ್ರೆ, ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೀರ್ಕೆಣ ಅಂತ ಹಸಿರು ಕಂಪ್ಲೀಟ್ ನಾಶವಾಗ್ತಾ ಹೋಗ್ತಾ ಇದೆ. ಇದರಿಂದ ಒಂದ್ ಕಡೆ ಒತ್ತಡ ಜಾಸ್ತಿ ಆಗ್ತಾ ಇನ್ಬ್ಯಾಲೆನ್ಸ್ ಕ್ರಿಯೇಟ್ ಆಗ್ತಾ ಇದೆ. ಈ ಎಲ್ಲಾ ಕಾರಣದಿಂದ ಇವತ್ತು ನಾವೇನ್ ಅನುಭವಿಸ್ತಾ ಇದ್ದೀವಿ, ಯಾಕೆಂದ್ರೆ ಇವತ್ತು ಮಳೆಗಾಲದಲ್ಲಿ ಮಳೆ ಸರಿಯಾಗಿ ಬರ್ತಾ ಇಲ್ಲ, ಬೇಸಿಗೆ ಕಾಲದಲ್ಲಿ ಸರಿಯಾಗಿ ಬಿಸಿಲಿಲ್ಲ, ಚಳಿಗಾಲದಲ್ಲಿ ಸರಿಯಾದ ಬಿಸಿಲಿಲ್ಲ, ಚಳಿಗಿಲ್ಲ. ನೋಡಿ, ಕಳೆದ ಒಂದು ವಾರದಿಂದ ಅತಿಯಾದ ಚಳಿ ಪ್ರಾರಂಭ ಆಗಿದೆ. ಇದೆಲ್ಲದು ಇನ್ಬ್ಯಾಲೆನ್ಸ್ ಇಂದ ಆದಂತ ಘಟನೆಗಳು. ಇಲ್ಲಿ ತೋಟಗಾರಿಕಾ ಬೆಳೆಗಳನ್ನ ಕನ್ವರ್ಷನ್ ಆಗ್ತಾ ಇದಾವಲ್ಲ, ಆಹಾರ ಬೆಳೆಯಂತ ಒಬ್ಬ ರೈತನಿಗೆ ಒಂದು ಎಕರೆಗೆ ಬಿತ್ತನೆ ಪೂರ್ವ ಬೇಸಾಯದ ಖರ್ಚಿಗಾಗಿ ಒಂದು ಎಕರೆಗೆ ಐದು ಸಾವಿರ ರೂಪಾಯಿನ ಸರ್ಕಾರ ರೈತನಿಗೆ ಕೊಡಬೇಕು ಅನ್ನೋದು ನಮ್ಮ ಮನವಿ. ಐದು ಸಾವಿರ ರೂಪಾಯಿ ಒಂದ್ ಎಕರೆ ಕೊಟ್ರೆ ಬಿತ್ತನೆ ಪೂರ್ವ ಖರ್ಚನ್ನ ಆತ ನಿಭಾಯಿಸ್ಕೊಂಡ್ಬಿಟ್ಟು ಆಹಾರ ಬೆಳೆಯೋದಕ್ಕೆ ಆಸ್ಪದ ಆಗುತ್ತೆ. ಇವತ್ತು ಆಹಾರ ಬೆಳೆಯೋದಕ್ಕೆ ಒಂದಿಷ್ಟು ವೈಜ್ಞಾನಿಕವಾದಂತಹ ತತ್ವಗಳನ್ನ ನಾವು ಇವತ್ತು ಹೇಳ್ಕೊಡ್ಬೇಕಾಗಿದೆ. ಇವತ್ತು ರಾಗಿ ಸಾಲ್ ರಾಗಿನಲ್ಲಿ ಬೆಳೀತಾ ಇದ್ರಲ್ಲ, ಶಾಸಕರು ಹೇಳ್ದಂಗೆ ಎಂಟರಿಂದ ಹನ್ನೆರಡು ಕ್ವಿಂಟಲ್ ಹೆಚ್ಚು ಬೆಳೆದ್ರೆ ಅದು ಹೆಚ್ಚು. ಆದ್ರೆ ಗುಣಿಸಾಲ್ ಪದ್ಧತಿ ಅಂತ ಹೇಳಿದೆ, ಆ ಪದ್ಧತಿನಲ್ಲಿ ಬೆಳೆದ್ರೆ ಇವತ್ತು ಕೋಲಾರ ಮತ್ತು ಚಿಂತಾಮಣಿ ಆ ಭಾಗದಲ್ಲಿ ಗುಣಿ ಪದ್ಧತಿನಲ್ಲಿ ರಾಗಿ ಬೆಳೆದು ಒಂದು ಎಕರೆಗೆ ಕನಿಷ್ಠ ಮೂವತ್ತರಿಂದ ನಲವತ್ತು ಕ್ವಿಂಟಲ್ ರಾಗಿ ಬೆಳೆಯಂತ ನಿದರ್ಶನಗಳು ಇವತ್ತು ನಮ್ಮ ಕಣ್ಣು ಮುಂದಿದೆ. ಅದನ್ನ ಇವತ್ತು ಪರಿಚಯಿಸಬೇಕಾಗಿದೆ. ಇವತ್ತಿನ ಇಲ್ಲಿ ಆಹಾರ ಬೆಳೆಯಂತ ಈ ಭೂಮಿಗೆ ಅದನ್ನು ಪರಿಚಯಿಸಬೇಕು. ಒಂದ್ ಎಕರೆಗೆ ಮೂವತ್ತು ಚೀಲ, ಕನಿಷ್ಠ ಮೂವತ್ತು ಕ್ವಿಂಟಾಲ್ ರಾಗಿ ಬಂತು ಅಂತಂದ್ರೆ ಐದು ಸಾವಿರ ರೂಪಾಯಿನಲ್ಲಿ ಸರ್ಕಾರ ಅದನ್ನೇನಾದ್ರೂ ನೇರವಾಗಿ ಖರೀದಿ ಮಾಡ್ತು ಅಂತಂದ್ರೆ ಒಂದೂವರೆ ಲಕ್ಷ ರೂಪಾಯಿ ಆರು ತಿಂಗಳಿಗೆ ನಮಗೆ ವರಮಾನ ಬಂತು. ಅದ್ರ ಜೊತೆನಲ್ಲಿ ಮುಂಗಾರಿನಲ್ಲಿ ಆಹಾರ ಬೆಳೆಗಳನ್ನು ಬೆಳೆಯೋದಕ್ಕಿಂತ ಮೊದಲು ದ್ವಿದಳ ಧಾನ್ಯದ ಬೆಳೆಗಳನ್ನು ಬೆಳೆಯುವಂಥದ್ದು ಮತ್ತು ಎಣ್ಣೆಕಾಳು ಬೆಳೆಗಳನ್ನು ಬೆಳೆಯುವಂಥದ್ದನ್ನ ಕಲಿಸ್ಕೊಟ್ರೆ ಅಲ್ಲಿ ಒಂದ್ ಥರದ ಆದಾಯ ಬಂದು ಮತ್ತೆ ರಾಗಿ ಬೆಳೆನಲ್ಲಿ ಎರಡನೇ ಆದಾಯ ಬಂದು ಹೋಗ್ಬಿಡುತ್ತೆ. ಆ ಕಾರಣಕ್ಕಾಗಿ ಇವತ್ತು ಈ ತರದ ಸುಧಾರಿತ ಬೇಸಾಯನ ನಾವು ಕೃಷಿ ಇಲಾಖೆಯಿಂದ ರೈತರ ಮನೆಗೆ ತಲುಪಿಸಂತ ಕೆಲಸ ಆಗಬೇಕು. ಹಾಗಾದಾಗ ಮಾತ್ರ ಆಹಾರ ಬೆಳೆಯಂತ ಭೂಮಿ ಆಹಾರ ಬೆಳೆಯೋದಕ್ಕೆ ಮೀಸಲಾಗಿರುತ್ತೆ. ಇಲ್ಲ ಅಂತಂದ್ರೆ ಮುಂದಿನ ಹತ್ತು ವರ್ಷದೊಳಗೆ ಅಷ್ಟು ತೋಟಗಾರಿಕಾ ಬೆಳೆಗಳಾಗಿ ಕನ್ವರ್ಷನ್ ಆಗಿ ಆಹಾರ ಬೆಳೆಯೋದಕ್ಕೆ ಜಾಗನೇ ಇಲ್ದಂಗಾಗಿ ನಾವು ಇವತ್ತು ಸರ್ಕಾರ ಕೊಡಂತ ರೇಷನ್ ಅಂಗಡಿ ಮುಂದಕ್ಕೆ ಹೋಗಿ ಕೈ ಚಾಚಿ ನಿಂತು ಆ ರೇಷನ್ ತಂದು ತಿನ್ನಂತ ಸ್ಥಿತಿ ಮುಂದೆ ಬರುತ್ತೆ. ಆ ಕಾರಣಕ್ಕಾಗಿ ಇವತ್ತು ನಾವು ರೈತ ದಿನಾಚರಣೆ ದಿನ ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ಈ ಆತ್ಮಾವಲೋಕನದ ಜೊತೆನಲ್ಲಿ ನಮ್ಮ ಬದುಕನ್ನ ಹೇಗೆ ಸುಸ್ಥಿರ ಮಾಡ್ಕೋಬಹುದು ಅಂತೇಳಿ ಒಂದು ಚಿಂತನೆನ ರೈತರು ವೈಯಕ್ತಿಕವಾಗಿ ಮಾಡಬೇಕು. ಇವತ್ತು ಒಬ್ಬ ರೈತನ ಆರ್ಥಿಕ ಸುಸ್ಥಿರ ಸುಸ್ಥಿರಗೊಳಿಸೋದಕ್ಕಾಗಿ ಸರ್ಕಾರ ಯಾರಿಗೆ ಅಂತ ಮಾಡುತ್ತೆ, ಎಷ್ಟು ಜನ ರೈತರಿಗೆ ಅಂತ ಮಾಡುತ್ತೆ? ಹಾಗಾಗಿ ರೈತನಿಗೆ ತನ್ನ ಬುದ್ಧಿವಂತಿಕೆಯಿಂದ, ತನ್ನ ಇಚ್ಛಾಶಕ್ತಿಯಿಂದ ತನ್ನ ಉದ್ಧಾರನ ನಾನೇ ಮಾಡ್ಕೋಬೇಕು ಅನ್ನೋ ಅರಿವು ಇಲ್ಲಿ ಸೃಷ್ಟಿ ಆಗ್ತಾ ಹೋಗ್ಬೇಕು. ಹಾಗಾಗಿ ಇವತ್ತು ರಾಸಾಯನಿಕ ಕೃಷಿಯಿಂದ ಇವತ್ತು ರೈತನ ಬದುಕು ಪೂರ್ಣ ಪ್ರಮಾಣದಲ್ಲಿ ಅಸ್ಥಿರಗೊಂಡಿರೋದ್ರಿಂದ ಇವತ್ತು ನಾವು ನೈಸರ್ಗಿಕ ಕೃಷಿ ಕಡೆಗೆ ಹೆಚ್ಚು ಒತ್ತು ಕೊಡುವಂತ ಅನಿವಾರ್ಯತೆ ಇದೆ. ಇವತ್ತು ಸರ್ಕಾರಗಳು ಸಹ ಹೆಚ್ಚು ಒತ್ತು ಕೊಟ್ಟು ನೈಸರ್ಗಿಕ ಕೃಷಿಗೆ ಪ್ರೋತ್ಸಾಹ ಕೊಡ್ತಾ ಇದೆ. ಇಲ್ಲಿ ನೈಸರ್ಗಿಕ ಕೃಷಿಗೆ ನಾವೇನಾದ್ರು ಹೋದ್ರೆ ನಮ್ಮ ಉತ್ಪಾದನೆ ಕಡಿಮೆ ಆಗುತ್ತೆ ಅನ್ನೋ ಅಪನಂಬಿಕೆ ಬಹುತೇಕರಲ್ಲಿದೆ. ಅದು ಶುದ್ಧ ಸುಳ್ಳು.
ಇಲ್ಲಿ ಯಾವುದೇ ಉತ್ಪಾದನೆಯಲ್ಲಿ ಕುಂಠಿತ ಆಗಲ್ಲ. ಆ ಅಧೈರ್ಯ ಬಿಟ್ಟು ನಾವು ನೈಸರ್ಗಿಕ ಕೃಷಿ ಕಡೆಗೆ ಏನಾದ್ರು ಮುಖ ಮಾಡ್ಲಿಲ್ಲ ಅಂತಂದ್ರೆ ಇನ್ನು ಹತ್ತು ವರ್ಷಕ್ಕೆ ನಮ್ಮ ಬದುಕೇ ಇರಲ್ಲ. ಅಷ್ಟು ನಾಶ ನಾಶದ ಅಂಚಿಗೆ ನಾವು ಹೋಗಿರ್ತೀವಿ. ಈ ಕಾರಣದಿಂದ ನೈಸರ್ಗಿಕ ಕೃಷಿ ಮಾಡುವಾಗ ನಾನು ತೋಟಗಾರಿಕಾ ಬೆಳೆಗಳೊಂದಿಷ್ಟು, ಆಹಾರ ಬೆಳೆಗಳಿಗೊಂದಿಷ್ಟು ಅಂತೇಳಿ ನಾವು ಮೀಸಲಿಡ್ಬೇಕು ಜಾಗನ. ಅದೊಂದು ಕ್ರಿಯಾ ಯೋಜನೆನ ರೆಡಿ ಮಾಡ್ಕೊಂಡು ನಾವು ಕೃಷಿಗೆ ಮುಂದಾಗಿದ್ದೇ ಆದ್ರೆ ನಮ್ಮ ಬದುಕು ಆರ್ಥಿಕ ಮತ್ತು ಆಹಾರ ಭದ್ರತೆನಲ್ಲಿ ನಾವು ಸಫಲರಾಗ್ತಾ ಹೋಗ್ತೀವಿ. ಒಂದು ಉದಾಹರಣೆ, ನನ್ನ ಹನ್ನೆರಡು ಎಕರೆ ತೋಟದಲ್ಲಿ ನಾನು ಒಂದು ಹತ್ತು ಎಕರೆನಲ್ಲಿ ತೋಟ ಮಾಡಿದೆ, ಸಮಗ್ರ ಬೇಸಾಯ ಪದ್ಧತಿನಲ್ಲಿ ತೋಟ ಮಾಡಿದೆ. ನಾನು ಎಲ್ಲ ಕಡೆ ಬೇರೆ ಕಡೆ ಹೋಗಂತ ಸಂದರ್ಭದಲ್ಲಿ ನಿಮ್ಗೇನೋ ಹನ್ನೆರಡು ಎಕರೆ ಇದೆ, ನೀವೇನೋ ಮಾಡ್ತೀರಿ ಬದುಕ್ತೀರಿ, ನಮಗೆ ಒಂದ್ ಎಕರೆ ಇದೆ ಎರಡು ಎಕರೆ ಇದೆ, ನಾವೇನ್ ಮಾಡ್ಬೇಕು ಅಂತ ಹೇಳಿ ಕೇಳ್ತಾ ಇದ್ರು. ಆಗ ನಾನು ದನಗಳಿಗೆ ಮೇವು ಬೆಳೆಸ್ತಾ ಇದ್ನಲ್ಲ, ಆ ಒಂದ್ ಎಕರೆನ ಪ್ರಾಯೋಗಿಕವಾಗಿ ತಗೊಂಡು ಒಂದ್ ಎಕರೆ ಎರಡು ಎಕರೆ ಇರೋಂಥ ರೈತನಿಗೆ ಇದು ಒಂದು ಮಾದರಿ ಆಗ್ಲಿ ಅಂತೇಳಿ ತೋರಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲಿ ದನ ಧಾನ್ಯ ಎರಡು ಉತ್ಪಾದನೆ ಅಲ್ಲಿ ಆಗಬೇಕು ಅಂತೇಳಿ ದನ ಧಾನ್ಯ ಉತ್ಪಾದನಾ ಕ್ಷೇತ್ರ ಅಂತೇಳಿ ಅದನ್ನು ನಿರ್ಮಾಣ ಮಾಡಿದೆ. ಅಲ್ಲಿ ಆರ್ಥಿಕ ಬೆಳೆಗಳಾಗಿ ಬಾಳೆ, ಒಂದೂವರೆ ವರ್ಷಕ್ಕೆ ಬಾಳೆ ಬರುತ್ತೆ. ನಂತರ ಮೂರು ವರ್ಷಕ್ಕೆ ಬರೋಂಥದ್ದು ಮಲೆನಾಡಲ್ಲಿ ಕಾಫಿ, ಬಯಲುಸೀಮೆಯಲ್ಲಿ ಕೋಕೋ ಹಾಕೇಳಿ. ಮೂರನೇ ಬೆಳೆ ಜಾಯಿಕಾಯಿ, ನಾಲ್ಕನೇ ವರ್ಷಕ್ಕೆ ಫಲಕ್ ಬರುತ್ತೆ. ಆರು ಏಳನೇ ವರ್ಷಕ್ಕೆ ತೆಂಗು ಬರುತ್ತೆ. ಅಲ್ಲಿಗೆ ನಾಲ್ಕು ಬೆಳೆಗಳು ಆರ್ಥಿಕ ಬೆಳೆಗಳು ಬಂದೋಯ್ತು. ಈ ಆರ್ಥಿಕ ಬೆಳೆಗಳಿಂದ ಒಂದೂವರೆ ವರ್ಷದಿಂದ ಏಳು ವರ್ಷದ ಒಳಗಡೆಗೆ ಒಬ್ಬ ರೈತ ಒಂದು ಎಕರೆಯಲ್ಲಿ ಕನಿಷ್ಠ ಎಂಟರಿಂದ ಹನ್ನೆರಡು ಲಕ್ಷ ರೂಪಾಯಿ ವರಮಾನನ ತೆಗಿಬಹುದು. ಅದರಲ್ಲಿ ಪ್ರಾಮಾಣಿಕತೆ ನಮ್ಮಲ್ಲಿ ಇರಬೇಕು. ಆಗಿದ್ದು ನಾವೇ ದುಡಿದು ಅಲ್ಲಿ ಮಾಡಿದಾಗ ಎಂಟರಿಂದ ಹನ್ನೆರಡು ಲಕ್ಷ ರೂಪಾಯಿ ವರಮಾನನ ಆ ಒಂದು ಎಕರೆಯಲ್ಲಿ ತೆಗಿಬಹುದು. ಅದ್ರ ಜೊತೆನಲ್ಲಿ ಆರ್ಥಿಕ ಸುಸ್ಥಿರತೆ ಅಲ್ಲಿ ಬಂದೋಯ್ತು. ಇನ್ನು ಎರಡನೇದು ಆಹಾರ ಭದ್ರತೆ ಬೇಕಲ್ಲ. ಆಹಾರ ಭದ್ರತೆಗಾಗಿ ಒಂದೂವರೆ ಸಾವಿರ ಭತ್ತದ ಗುಣಿ, ಒಂದೂವರೆ ಸಾವಿರ ರಾಗಿ ಗುಣಿ, ಅಲಸಂದೆ, ಹೆಸರು, ಉದ್ದು, ಅವರೆ, ತೊಗರಿ ಈ ತರದ ಬೆಳೆಗಳನ್ನ ಆ ಒಂದ್ ಎಕರೆಲ್ಲೇ ಮಿಕ್ಸ್ ಮಿಕ್ಸ್ ಮಾಡಿ ಬೆಳೀತಾ ಹೋಗಿದ್ದಾಯ್ತು. ಹಾಗಾಗಿ ನನ್ನ ಮನೆಗೆ ನಾನು ಮೂರ್ ಜನ ನಾಲ್ಕು ಜನ ಇರೋಂಥ ಒಂದು ಕುಟುಂಬಕ್ಕೆ ಇವತ್ತು ಬೇಕಾಗಿರೋದು ಒಂದೂವರೆಯಿಂದ ಎರಡು ಕ್ವಿಂಟಾಲ್ ಭತ್ತ ಆದ್ರೆ ಸಾಕಾಗುತ್ತೆ, ಒಂದ್ ಕ್ವಿಂಟಾಲ್ ರಾಗಿ ಆದ್ರೆ ಸಾಕಾಗುತ್ತೆ. ಅಷ್ಟು ಬೆಳೆ ನನಗೆ ಬಂದಾಯ್ತು. ಇನ್ನ ಸಾಂಬಾರ್ ಬೆಳೆಗಳಾಗಿ ತೊಗರಿ ಬಂತು, ಅಲಸಂದೆ ಬಂತು, ಹೆಸರು ಬಂತು, ಉದ್ದು ಬಂತು, ಅವರೇ ಬಂತು. ಇಷ್ಟು ನನ್ನ ಅಡುಗೆ ಮನೆಗೆ ಬೇಕಾಗುವಷ್ಟು ಆಹಾರ ಉತ್ಪಾದನೆ ಅಲ್ಲಿ ಆಗೋಯ್ತು. ಹಾಗಾಗಿ ಒಂದ್ ಎಕರೆ ಪ್ರದೇಶದಲ್ಲಿ ಒಬ್ಬ ರೈತ ಸುಸ್ಥಿರವಾಗಿ ಬದುಕೋದಾದ್ರೆ ಹತ್- ಎಂಟರಿಂದ ಹನ್ನೆರಡು ಲಕ್ಷ ರೂಪಾಯಿ ವರಮಾನ ತೆಗಿತಾ ನನ್ನ ಅಡುಗೆ ಮನೆಗೆ ಬೇಕಾದಂತ ವರ್ಷಕ್ಕೆ ಸಾಕಾಗುವಷ್ಟು ಆಹಾರನ ಅಲ್ಲಿ ಬೆಳ್ಕೋಬಹುದು ಅಂತಾದ್ರೆ ಯಾಕೆ ಮಾಡಬಾರದು? ಇದನ್ನ ರೈತ ಕಲಿತು, ಯಾರು ಮಾಡಿದರೆ ಅಲ್ಲಿ ಹೋಗಿ ಕಲಿತು ಮಾಡಿದ್ದೇ ಆದ್ರೆ ರೈತನ ಬದುಕು ಸುಸ್ಥಿರವಾಗುತ್ತೆ. ಇವತ್ತು ಎಂಟರಿಂದ ಹನ್ನೆರಡು ಲಕ್ಷ ರೂಪಾಯಿ ಬಂತು ಅಂತಂದ್ರೆ ನಾನು ಎಂಬತ್ತರಿಂದ ಒಂದ್ ಲಕ್ಷ ರೂಪಾಯಿ ಒಬ್ಬ ರೈತನಿಗೆ ಒಂದು ತಿಂಗಳಿಗೆ ವರಮಾನ ಬಂದಂಗಾಯ್ತು. ಅಷ್ಟು ಸಾಲದ ನಮ್ಮ ಬದುಕಿಗೆ? ಆ ಕಾರಣಕ್ಕಾಗಿ ನಾವು ಯಾರ ಮೇಲೂ ಅವಲಂಬನೆ ಮಾಡ್ದಂಗೆ ನನ್ನ ಬದುಕನ್ನ ನಾನು ಯಾಕೆ ಸುಸ್ಥಿರ ಮಾಡ್ಕೋಬಹುದು ಅನ್ನೋ ಹಿನ್ನೆಲೆಯಲ್ಲಿ ನಾವು ಕೆಲಸ ಮಾಡಿದ್ದೆ ಆದ್ರೆ ಇವತ್ತು ನಮ್ಮ ಬದುಕು ಸುಸ್ಥಿರವಾಗ್ತಾ ಹೋಗುತ್ತೆ.
Isiri Today, voice of democracy.